hareraama. ಸ್ವಭಾಷಾ ಚಾತುರ್ಮಾಸ್ಯದ ಅಂಗವಾಗಿ ದಿನಕ್ಕೊಂದು ಆಂಗ್ಲ ಪದಕ್ಕೆ ತಿಲಾಂಜಲಿ ಎನ್ನುವ ಶೀರ್ಷಿಕೆಯಡಿಯಲ್ಲಿ ಇಂದು TOWEL ಎಂಬ ಒಂದು ಶಬ್ದವನ್ನ ಬಿಡುವ ವಿಧಾನವನ್ನ ಚಿಂತನೆ ಮಾಡೋಣ, ಪರ್ಯಾಯ ಶಬ್ದಗಳನ್ನ ಚಿಂತನೆ ಮಾಡೋಣ. ಇವತ್ತು ಆ ಶಬ್ದಕ್ಕೆ ಪರ್ಯಾಯವೇ ಇಲ್ಲ ಅನ್ನೋ ಪರಿಸ್ಥಿತಿ ಇದೆ. ನಾವು ಅನೇಕರನ್ನು ಕೇಳಿ ನೋಡಿದ್ದೇವೆ, ಟವೆಲ್ಲಿಗೆ ಏನಾದ್ರು ಬೇರೆ ಶಬ್ದ ಇದೆಯಾ, ಕನ್ನಡ ಶಬ್ದ ಇದೆಯಾ ಅಂದ್ರೆ ಇದೆ. ಏನಂದ್ರೆ ಕೆಲವರು ಟುವಾಲು ಅಂತ ಹೇಳ್ತಾರೆ ಅದನ್ನ, ಕೆಲವರು ಟವಲ್ಲು ಅಂತ ಹೇಳ್ತಾರೆ, ಅಥವಾ ಟವಾಲು ಅಂತ ಹೇಳೋದುಂಟು. ಈ ಈ TOWEL ಅನ್ನುವ ಇಂಗ್ಲಿಷ್ ಪದ ಏನಿದೆ ಅದನ್ನೇ ಅದಕ್ಕೆ ಒತ್ತಕ್ಷರ ಸೇರಿಸೋದು, ಅದನ್ನು ಅದಕ್ಕೊಂದು ಬಾಲ ಸೇರಿಸೋದು, ಎಳೆಯೋದು, ಹೀಗೆ ಮಾಡಿ ಅದನ್ನು ಕನ್ನಡ ಅಂತ ಮಾಡ್ಕೊಂಡಿದ್ದಾರೆ ಹೊರತು ಸರಿಯಾದ ಕನ್ನಡ ಶಬ್ದ ಒಂದು ಇದ್ದಂತೆ ಇಲ್ಲ. ಅದು ಹುಡುಕ್ಬೇಕು ನಾವು. ಯಾಕಂದ್ರೆ ನಾವು ತಪ್ಪಿ ಬೀಳೋದೇ ಅಲ್ಲಿ. ಈಗ ಸಭೆಗೆ ಬಂದಾಗ, ಸಂಸ್ಥಾನದ ಬಳಿ ಬಂದಾಗ ನೀವು ಕನ್ನಡ ಶಬ್ದಗಳನ್ನೇ ಮಾತಾಡ್ಬೋದು, ಆದ್ರೆ ಬಚ್ಚಲ ಮನೆಗೆ ಹೋದಾಗ ಮತ್ತೆ ಇಂಗ್ಲಿಷ್ ಶಬ್ದಗಳನ್ನ ಮಾತಾಡ್ತೀರಿ ನೀವು, ಯಾಕಂದ್ರೆ ಅದಕ್ಕೆ ಬೇರೆ ಶಬ್ದಗಳು ನಮ್ಗೆ ಇರೋದಿಲ್ಲ ಅಂತ. ಈಗ ನಿನ್ನೆ ನಾವು ನಿನ್ನೆ ಮೊನ್ನೆ ಮಾತನಾಡಿದ ಹಾಗೆ ಈ ಟೂತ್ ಪೇಸ್ಟ್ ಅನ್ನೋದಕ್ಕೆ ಅಥವಾ ಟೂತ್ ಬ್ರಷ್ ಅನ್ನೋದಕ್ಕೆ ಕನ್ನಡ ಶಬ್ದಗಳು ಇಲ್ಲ ಅನ್ನೋ ಕಲ್ಪನೆ ಪರಿಕಲ್ಪನೆ ಜನರಲ್ಲಿದೆ. ಅದ್ರ ಹಾಗೆ ಇದು ಕೂಡ ನಾವು ಈ ಈ TOWEL ಅನ್ನೋ ಶಬ್ದ ಏನಿದೆ ಅದಕ್ಕೊಂದು ಶಬ್ದವೇ ಇಲ್ಲ ಬೇರೆ ಅನ್ನೋ ಭಾವನೆ ಇದೆ. ಆದ್ರೆ ಶಬ್ದಗಳು ತುಂಬಾ ಇದಾವೆ, ಅನೇಕ ಶಬ್ದಗಳಿದಾವೆ. ಒಂದೊಂದು ನೋಡ್ತಾ ಹೋಗೋಣ. ಅಂಗವಸ್ತ್ರ ಅನ್ನೋದು ಒಂದು ಕನ್ನಡ ಶಬ್ದ. ನಮ್ಮ ಚಿಕ್ಕ ವಯಸ್ಸಲ್ಲಿ ನಾವು ಕೇಳಿದ ಶಬ್ದವೇ ಅದು, ಅಂಗವಸ್ತ್ರ ಅಂತ. ಅಂಗವಸ್ತ್ರ ಅಂತಲೂ ಆಗ್ಬೋದು, ಬಳಕೆ ಮಾಡ್ತಾ ಮಾಡ್ತಾ ಆ ಶಬ್ದ ಅಂಗವಸ್ತ್ರ ಅಂತ ಆಗ್ಬೋದು. ಅಂಗ ಶರೀರ, ಇದರ ಉಪಯೋಗಕ್ಕೋಸ್ಕರ ಇರುವಂತದ್ದು, ಒರೆಸೋದಕ್ಕೆ ಮಾಡೋದಕ್ಕೆ ಇರುವಂತ ವಸ್ತ್ರ ಅನ್ನೋ ಅರ್ಥದಲ್ಲಿ ಅದಿರುವಂತದ್ದು ಅಂಗವಸ್ತ್ರ. ಹಾಗೆ ಪಾಣಿಪಂಚೆ ಅಂತ ಇನ್ನೊಂದು ಶಬ್ದ ಇದೆ. ಪಾಣಿಪಂಚೆ ಅಂದ್ರೆ ಚಿಕ್ಕ ಪಂಚೆ ಅಂತ, ತುಂಬಾ ದೊಡ್ಡದಲ್ಲ, ಚಿಕ್ಕ ಪಂಚೆ. ಈ ರೀತಿ ಒರೆಸೋದು ಮಾಡೋದು ಇಂಥ ಉಪಯೋಗಗಳು ಬರುವಂತದ್ದು ಅನ್ನೋ ಅರ್ಥದಲ್ಲಿ ಪಾಣಿಪಂಚೆ ಅನ್ನೋ ಶಬ್ದ ಇದೆ. ಹಾಗೆ ಆ ಕೈ ವಸ್ತ್ರ ಅಂತ ಕೆಲವರು ಬಳಸೋದುಂಟು ಶಬ್ದವನ್ನ. ಕೈ ವಸ್ತ್ರವನ್ನ ವ್ಯಾಕರಣ ಪಂಡಿತರು ಒಪ್ಪೋದಿಲ್ಲ, ಯಾಕಂದ್ರೆ ಕೈ ಕನ್ನಡ, ವಸ್ತ್ರ ಸಂಸ್ಕೃತ, ಇದು ಅರಿ ಸಮಾಸ ಅಂತ ಅವ್ರು ಹೇಳೋದುಂಟು. ಆದ್ರೆ ಮಠದಲ್ಲಿ ಚಾಲ್ತಿಲಿರುವ ಶಬ್ದ ಕರವಸ್ತ್ರ ಅಂತ. ನಾವ್ ಇದನ್ನ ಕರವಸ್ತ್ರ ಅಂತ ಕರಿತೇವೆ. ಇದನ್ನ ಮಠದ ಪಾರಿಭಾಷಿಕ ಶಬ್ದವೇ ಅದು ಅಂತ. ಈ ಕರವಸ್ತ್ರ ಅನ್ನೋ ಶಬ್ದ ಮಲಯಾಳದಲ್ಲಿ ಕೂಡ ಇದೆ. ಮಲಯಾಳದವರು ಈ ಏನು TOWEL ಅನ್ನೋ TOWEL, ಟುವಾಲು, TOWEL ಅಂತ ಏನ್ ಹೇಳ್ತಿದ್ದೆ ನಾವು, ಇದಕ್ಕೆ ಮಲಯಾಳದವರು ಕರವಸ್ತ್ರ ಅನ್ನೋ ಶಬ್ದವನ್ನೇ ಬಳಸ್ತಾರೆ. ಮಲಯಾಳಿ ಶಬ್ದ ಅಂತ ಅವರು ಅದನ್ನ ಸಂಸ್ಕೃತ ಶಬ್ದ, ಆ ಶಬ್ದ ಅವ್ರು ಇಟ್ಕೊಂಡಿದ್ದಾರೆ. ಹಾಗಾಗಿ ನೀವು ಕರವಸ್ತ್ರ ಅಂತ ಹೇಳ್ಬೋದು ಅಥವಾ ಕೈ ಬಟ್ಟೆ ಅಂತ ಹೇಳ್ಬೋದು. ಯಾಕಂದ್ರೆ ಎರಡು ಕನ್ನಡ ಆಗ್ಬೇಕಲ್ಲ. ನೀವು ವಿವಾಹ ಮಾಡ್ಬೇಕು ಅಂದ್ರೆ ಅದು ಎರಡು ಹೊಂದಿ ಬರ್ಬೇಕಲ್ಲ ಎರಡು ಅಂತ. ಹಾಗಾಗಿ ಎರಡು ಒಂದು ಜಾತಿ, ಅದು ಕೈ ಮತ್ತು ಬಟ್ಟೆ ಅನ್ನೋದು ಅಂತ.
ಇನ್ನು ಚೌಕ ಪಂಚೆ, ಚೌಕ ಪಂಚೆ ಅಥವಾ ಚೌಕ ಅನ್ನೋ ಶಬ್ದ ತುಂಬಾ ವ್ಯಾಪಕವಾಗಿ ಬಳಕೆಯಲ್ಲಿತ್ತು ಹಿಂದೆ, ವ್ಯಾಪಕವಾಗಿ ಬಳಕೆಯಲ್ಲಿತ್ತು ಕೆಲವು ಕಾಲದ ಹಿಂದೆ. ಅದು ಚೌಕ, ಚೌಕ ಪಂಚೆಯ ಸಂಕ್ಷಿಪ್ತ ರೂಪ ಅದು. ಚೌಕ ಪಂಚೆಯನ್ನು ಕೂಡ ಅಥವಾ ಚೌಕವನ್ನು ಕೂಡ ನಾವು ಬಳಸಬಹುದು ಅಂತ. ವಲ್ಲಿ ಅಂತ ಒಂದು ಶಬ್ದ ಇದೆ, ವಲ್ಲಿ ಶಬ್ದವನ್ನು ಕೂಡ ಬಳಸೋದುಂಟು ಅಂತ, ಒಳ್ಳೆ ಶಬ್ದ ಅದು ಕೂಡ ಅಂತ. ಹಾಗಾಗಿ ಇದು ಹೌದು. ಇನ್ನು ದಕ್ಷಿಣ ಕನ್ನಡದಲ್ಲಿ ವ್ಯಾಪಕವಾಗಿ ಬೈರಾಸು ಅನ್ನೋ ಶಬ್ದವನ್ನು ಬಳಸ್ತಾರೆ. ಈಗಲೂ ಅದಕ್ಕೆ ಜೀವ ಇದೆ ಆ ಶಬ್ದಕ್ಕೆ, ಇನ್ನೂ ಪೂರ್ತಿ ತಿಲಾಂಜಲಿ ಆಗಿಲ್ಲ. ಬೈರಾಸು ಅನ್ನೋ ಶಬ್ದ ಕನ್ನಡದಲ್ಲೇ ಇದೆ, ದಕ್ಷಿಣ ಕನ್ನಡದಲ್ಲಿ ಅದನ್ನ ಬಳಕೆ ಜಾಸ್ತಿ ಮಾಡ್ತಾರೆ. ದಕ್ಷಿಣ ಕನ್ನಡದವರು ತೋರ್ತು ಅನ್ನೋ ಇನ್ನೊಂದು ಶಬ್ದವನ್ನು ಕೂಡ ಬಳಸ್ತಾರೆ ಇದೇ ಅರ್ಥದಲ್ಲಿ, ಈ ಮೈ ಒರೆಸೋ ಬಟ್ಟೆ ಅನ್ನೋ ಅರ್ಥದಲ್ಲಿ ತೋರ್ತು ಅನ್ನುವಂಥ ಒಂದು ಶಬ್ದವನ್ನ ಇವರು ಬಳಸ್ತಾರೆ. ಎಲೆ ವಸ್ತ್ರ ಅನ್ನೋ ಶಬ್ದವನ್ನು ಕೂಡ ಬಳಸ್ತಾರೆ ಅವರು. ಎಲೆ ವಸ್ತ್ರ ಅಂದ್ರೆ ಅದೇ ಚೌಕಳಿ ಬೈರಾಸು, ಚೌಕಳಿ ಇರುವಂತಹ ನಸುಗುಂಪು ಶಾಲು ಅನ್ನೋ ಅರ್ಥವೂ ಕೂಡ ಇದೆ ಅದಕ್ಕೆ. ಹಾಗೆ ದಕ್ಷಿಣ ಕನ್ನಡದ ಸ್ವಾರಸ್ಯ ಅಂದ್ರೆ ಅವರು ಸಣ್ಣ ಬಟ್ಟೆಗೆ ಹರ್ಕು ಅನ್ನೋ ಶಬ್ದ ಬಳಸ್ತಾರೆ ಅವರು. ಚಿಕ್ಕ ಬಟ್ಟೆಗೆ ತುಂಡು, ಈ ಬೇರೆ ಕಡೆಗೆ ತುಂಡು ಅನ್ನೋದನ್ನು ಬಳಸೋದು ನಾವು ಕೇಳಿದ್ದೇವೆ ಆ ಬೇರೆ ಪ್ರಾಂತಗಳಲ್ಲಿ. ಬಟ್ಟೆ ಚಿಕ್ಕ ಬಟ್ಟೆ ಅಂತ, ತುಂಡು ಅಂದ್ರೆ ಹರಿದಿದ್ದು ಅನ್ನೋ ಅರ್ಥ ಆಗ್ಬೇಕು ಅಂತ, ಚಿಕ್ಕ ಬಟ್ಟೆ ಅಂತ ಅರ್ಥ ಅದಕ್ಕೆ ಅಂತ, ತುಂಡು ಅಂತ ಅನ್ನೋ ಶಬ್ದ ಅಂತ. ದಕ್ಷಿಣ ಕನ್ನಡದಲ್ಲಿ ಹರ್ಕು ಅಂತ ಬಳಸ್ತಾರೆ, ಅದಕ್ಕೆ ಮೈ ಉದ್ದುವ ಹರ್ಕು ಅಂತ ಅನ್ನೋ ಶಬ್ದ ಬಳಸ್ತಾರೆ ಅವರು, ಮೈ ಒರೆಸೋ ಬಟ್ಟೆ ಅದು ಅಂತ ಅನ್ನೋ ಅರ್ಥದಲ್ಲಿ ಅಂತ. ಇನ್ನು ಮಠದಲ್ಲಿ ನಮ್ಮ ನಿತ್ಯ ನೇರ ಬಳಕೆಯಲ್ಲಿ ಹಿಂದಿಂದಲೂ ಆ ಅದು ಇದೆ, ಆ ವಸ್ತು ನಮ್ಮಲ್ಲಿ ನಿತ್ಯ ಬಳಕೆಯಲ್ಲಿದೆ, ಕಾವಿ ಬಣ್ಣದ ವಸ್ತು ಬಳಕೆಯಲ್ಲಿದೆ. ಅದಕ್ಕೆ ಬಳಸುವ ಶಬ್ದ ನೇರ ಸಾದಾ ಸೀದಾ ಮೈ ಒರೆಸೋ ಬಟ್ಟೆ ಅಂತ. ಅಷ್ಟುದ್ದ ಬಳಸೋದು ಹೇಗೆ ನಿತ್ಯ ಅಂತ ಹಾಗೆ ಅನ್ಕೊಳ್ಬೇಡಿ ನೀವು. ಈಗ ನಮಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿ ಆ ಏಪ್ರಿಲ್ ಹದಿನೈದಕ್ಕೆ ನಮಗೆ ಆಶ್ರಮ ಆಗಿತ್ತು. ಈಗ ವರ್ಷ ವರ್ಷ ಎಷ್ಟಾಯ್ತು? ಪ್ರತಿನಿತ್ಯ ನಾವು ಬಳಸ್ತಾ ಇರೋ ಶಬ್ದ ಮೈ ಒರೆಸೋ ಬಟ್ಟೆ ಅನ್ನೋ ಶಬ್ದನ ಬಳಸ್ತಾ ಇರುವಂತದ್ದು ಇವತ್ತಿನವರೆಗೂ ಅಂತ. ನಮಗೇನು ಕಷ್ಟ ಆಗಿಲ್ಲ ಅಂತ. ಅದು ಪರಿವಾರದವರು ಆ ಸೇವೆ ಸುತ್ತಮುತ್ತ ಇದ್ದು ಮಾಡುವಂಥವ್ರು ಇದೇ ಶಬ್ದ ಬಳಸ್ತಾರೆ, ಮೈ ಒರೆಸೋ ಬಟ್ಟೆ ಅನ್ನೋ ಶಬ್ದವನ್ನೇ ಅವ್ರು ಬಳಸ್ತಾರೆ. ಹಾಗಾಗಿ ನೇರವಾಗಿ ಆ ಶಬ್ದವನ್ನು ಕೂಡ ಬಳಸೋಕ್ ಸಾಧ್ಯ ಇದೆ. ಹಾಗಾಗಿ ನಿಮ್ಗೆ TOWEL ಅನ್ನೋದಕ್ಕೆ ಇಷ್ಟು ಶಬ್ದಗಳು ಸಿಗ್ತವೆ ಅಂತ. ಅಂಗವಸ್ತ್ರ, ಪಾಣಿಪಂಚೆ, ಇನ್ನು ಕೈ ವಸ್ತ್ರ ಬೇಕಾದ್ರೆ ಸಮಾಸದ ಸಮಸ್ಯೆ ಬಿಟ್ಕೊಳ್ಳೋಣ. ಕರವಸ್ತ್ರ, ಕೈ ಬಟ್ಟೆ, ಚೌಕ ಪಂಚೆ, ಚೌಕ, ವಲ್ಲಿ, ಬೈರಾಸು, ದಕ್ಷಿಣ ಕನ್ನಡದವರಲ್ಲಿ ತೋರ್ತು, ಹರ್ಕು, ಮೈ ಉದ್ದು ಹರ್ಕು, ಹತ್ತಂತೂ ಇದೆ. ಇನ್ನೂ ಶಬ್ದಗಳಿದೆ, ಇನ್ನಷ್ಟು ಶಬ್ದಗಳಿದೆ. ಈ ಮುಗಿ ಮುಗೀತು ಅಂತಲ್ಲ ಇದು. ಅದು ಎಷ್ಟು ಶಬ್ದಗಳನ್ನ ಇಟ್ಕೊಂಡು ಆಶ್ಚರ್ಯ. ನಮ್ಮ ಮನೆಯಲ್ಲಿ ಈಗ ನಮ್ಮ ಅಮ್ಮ ಅಂತ ಅನ್ಕೊಳ್ಳಿ ನೀವು, ಅಥವಾ ನಿಮ್ಮ ಮನೆಯವರು ಅಂತ ಅನ್ಕೊಳ್ಳಿ, ಹತ್ತು ಸೀರೆ ಇದೆ, ಆದ್ರೆ ಪಕ್ಕದ ಮನೆಯಿಂದ ಸೀರೆ ಎರವಲು ತಂದು ಉಡೋದಾದ್ರೆ ಅವ್ರನ್ನ ಏನಂತ ಕರಿಬೇಕು ಅಂತ. ಹತ್ತು ಸೀರೆ ಇಟ್ಕೊಂಡು ಪಕ್ಕದ ಮನೆಯಿಂದ ಸೀರೆ ಎರವಲು ತರಬೇಕಾ? ಹಾಗಾಗಿದೆ ನಮ್ಮ ಶ ನಮ್ಮ ಕತೆ ಅಂತ. ಹತ್ತಲ್ಲ ನಿಜವಾಗಿ, ಇನ್ನು ಅಟ್ಟದ ಮೇಲೆ ಪೆಟ್ಟಿಗೆ ಒಳಗೆ ಇನ್ನಷ್ಟು ಸೀರೆಗಳಿದೆ.
ಅದೆಲ್ಲ ಹೊರಗೆ ಬಂದ್ರೆ ಇದು ಒಂದು ಇಪ್ಪತ್ ಇಪ್ಪತ್ತಿರ್ಬೋದು ಅಂತ, ಕಡಿಮೆ ಅಂದ್ರೂ ಕೂಡ ಅಂತ. ಆದ್ರೆ ದುರ್ದೈವ ಅಂದ್ರೆ ನಾವು ಆ ಟವೆಲ್ಗೆ ಶರಣಾಗ್ಬಿಟ್ಟಿದ್ದೇವೆ. ಅದೇ ಸರ್ವಸ್ವ, ಅದನ್ನು ಬಿಟ್ಟರೆ ಬೇರೆ ಗತಿ ಇಲ್ಲ ಅನ್ನೋ ತೀರ್ಮಾನಕ್ಕೆ, ಆ ಭ್ರಮೆಗೆ ನಾವು ಒಳಗಾಗಿದ್ದೇವೆ. ಇವತ್ತು ಆ ಭ್ರಮೆ ಬಿಡೋಣ, ಆ ಶಬ್ದಕ್ಕೊಂದು ತಿಲಾಂಜಲಿ ಕೊಡೋಣ. ಟವೆಲ್ ಅನ್ನೋ ಶಬ್ದಕ್ಕೊಂದು ತಿಲಾಂಜಲಿ ಕೊಟ್ಟು ಅದರ ಬದಲು ಯಾವ್ದಾದ್ರು ಸುಂದರವಾದ ಶಬ್ದಗಳಿದೆಯಲ್ಲ, ಯಾವ್ದಾದ್ರು ಒಂದು ಶಬ್ದ ನೀವು ಆರಿಸ್ಕೊಳ್ಳಿ, ನಿಮ್ಗೆ ಬೇಕಾದ ಶಬ್ದ ಆರಿಸ್ಕೊಳ್ಳಿ, ಅದನ್ನು ಬಳಕೆ ಮಾಡೋಕೆ ಆರಂಭ ಮಾಡಿದ್ರೆ ಸರಸ್ವತಿ ಸುಪ್ರೀತಳಾಗ್ತಾಳೆ. hareraama.